ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಮ್ಯೂಟಂಟ್ ರಘು ಅವರು ಮನೆಯೊಳಗೆ ಭರ್ಜರಿ ಸೌಂಡ್ ಮಾಡಿಕೊಂಡು ಎಂಟ್ರಿ ಕೊಟ್ಟು ಏಕವಚನದ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಲಾಕ್ ಆದಾಗ ಯಾಕೋ ಅವ್ರದ್ದು ಸ್ವಲ್ಪ ಆಂಟಿ ಕ್ಲೈಮ್ಯಾಕ್ಸ್ ಆಯ್ತು ಅಂತ ಅನ್ನಿಸ್ತು. ಅದಾದ್ಮೇಲೆ ಕಾಯಿನ್ ಟಾಸ್ ನಲ್ಲಿ ಅವರು ಅಬ್ಬರಿಸಿ ಬಿಗ್ ಬಾಸ್ ಕೊಟ್ಟ ಕ್ಯಾಪ್ಟನ್ಸಿ ಪವರ್ನ ಯಾವುದೇ ಅಳುಕಿಲ್ಲದೆ ತಗೊಂಡು ಕ್ಯಾಪ್ಟನ್ಸಿ ಟಾಸ್ ಗೆದ್ದು ಎರಡನೇ ವಾರ ಪ್ರಿನ್ಸಿಪಾಲ್ ಆಗಿ ತಮ್ಮ ಸ್ವಭಾವಕ್ಕೆ ವಿರುದ್ಧವಾಗಿ ನಂಬಲಾಗದ ಸಂಯಮ ತಾಳ್ಮೆ ಪ್ರದರ್ಶನ ಮಾಡಿ ಎಲ್ಲರ ನಿರೀಕ್ಷೆ ಬುಡಮೇಲು ಮಾಡಿ ಕಿಚ್ಚನ ಚಪ್ಪಾಳೆ ಪಡ್ಕೊಂಡ ರಘು ಅವರು ಇವತ್ತು ರಿಷಾ ಗೌಡ ಅವರಿಗೆ ಬೆಂಡೆ ತೆಗಿತಾ ಹೇಳಿರೋ ಮಾತುಗಳು ಅವರಿಗೆ ಯಾಕೆ ಕಿಚ್ಚನ ಚಪ್ಪಾಳೆ ಸಿಕ್ತು ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡ್ತಾ ಇದೆ. ಇಲ್ಲಿ ಅಭಿ ಅವರು ರಿಷಾ ಗೌಡ ಅವರಿಗೆ ಮಸಿ ಬಳಿದು ಮನೆ ನೆಮ್ಮದಿ ಹಾಳಾಗೋಕೆ ಇವರೇ ಕಾರಣ ಅಂತ ಹೇಳಿದ್ರೆ, ಕ್ಯಾಪ್ಟನ್ ಧನುಷ್ ಅವರು ರಿಷಾ ಗೌಡ ಅವರು ಬಳಸೋ ಹೋಗಲೆ ಅನ್ನೋ ಮಾತುಗಳು ಸರಿ ಇಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಎಂದಿನಂತೆ ಸಿಡಿಮಿಡಿಗೊಂಡು ಕಿರಿಚಿರೋ ರಿಷಾ ಗೌಡ ಅವರು ನಾನು ಮಾತಾಡೋದೇ ಹೀಗೆ, ಮನೆ ಹೊರಗೆ ಹೇಗಿದ್ದೀನೋ ಮನೆ ಒಳಗೂ ಹಾಗೆ ಇದ್ದೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ರಘು ಅವರು ಕೊಟ್ಟಿರೋ ಉತ್ತರ ಮಾತ್ರ ನಿಜವಾಗ್ಲೂ ನೀವು ತಲೆ ಬಾಗಿ ಏನ್ ಮಾತು ಹೇಳ್ದೆ ಗುರು, ಅಡ್ಡಬಿದ್ದೆ ನಿಂಗೆ ಅಂತ ಅನ್ನೋ ಹಾಗಿದೆ. ಅವರು ರಿಷಾ ಅವರ ಮಾತಿಗೆ ಉತ್ತರಿಸ್ತಾ, ನನ್ನ ಮನೆಯಲ್ಲಿ ನಾನು ಹೇಗೆಗೋ ಇರ್ತೀನಿ, ಮೆಂಟಲ್ ನಾನು, ನಾನು ಮನೇಲಿ ಇರೋ ಥರ ಇಲ್ಲಿದ್ರೆ ನೀವು ಯಾರೂ ಇರೋಕ್ಕಾಗಲ್ಲ, ಮನೆಯಲ್ಲಿ ನಾನು ಶರ್ಟ್ ಬಿಚ್ಕೊಂಡಿದ್ದೆ, ಪ್ಯಾಂಟ್ ಬಿಚ್ಕೊಂಡಿದ್ದೆ, ಅದೇ ಥರ ಇಲ್ಲೂ ಇರ್ತೀನಿ ಅಂದರೆ ಚಪ್ಪಲಿ ತಗೊಂಡು ಹೊಡೆದು ಓಡಿಸ್ತಾರೆ ಅಂತ ಹೇಳಿರೋದು ರಿಷಾ ಗೌಡ ಅವರ ಈ ರೀತಿಯ ತಿಕ್ಕಲು ವರ್ತನೆಗೆ ಇದಕ್ಕಿಂತ ಕೆಳಮಟ್ಟದಲ್ಲಿ ಯಾರೂ ಕೂಡ ಶೇಪ್ ಔಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ತು. ದೀಪ ಆರೋಕ್ ಮುಂಚೆ ಜೋರಾಗಿ ಉರಿಯುತ್ತೆ ಅನ್ನೋ ರೀತಿ ಕಳೆದ ಕೆಲವು ದಿನಗಳಿಂದ ಸ್ಥಿಮಿತ ಕಳ್ಕೊಂಡವರಂತೆ ಆಡ್ತಿರೋ ರಿಷಾ ಗೌಡಗೆ ಗಿಲ್ಲಿ ಅವರು ಕೂಡ ಮಾತಲ್ಲಿ ಚಚ್ಚ ಹಾಕ್ತಾ, ನಿನ್ನ ಮುಖವಾಡ ಯಾವತ್ತೋ ಕಳಚಿ ಬಿದ್ದು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಜಾರ್ಕೊಂಡು ಹೋಯ್ತು ಅಂತ ಫೈನಲ್ ನೇಲಿಂದ ಕಾಫಿನ ಹೊಡೆದಿದ್ದಾರೆ. ಇದ್ಯಾಕೋ ರಿಷಾ ಗೌಡ ಅವರ ಆಟ ಈ ವಾರಕ್ಕೆ ಕೊನೆಗೊಳ್ಳೋ ಮುನ್ಸೂಚನೆ ರೀತಿ ಕಾಣಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.